ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈ ಮಣ್ಣಿನ ಮಕ್ಕಳ ಭವಿಷ್ಯ ನಿಮ್ಮ ಕೈಲಿದೆ. 13 ಹಳ್ಳಿಗಳ ಸಂತ್ರಸ್ತ ರೈತರು ಹಗಲಿರುಳು ಹೋರಾಟ ನಡೆಸ್ತಾ ಇರೋ ರೈತರ ಕಣ್ಣೀರು ರಾಜ್ಯ ಸರ್ಕಾರಕ್ಕೆ ಕಾಣಿಸ್ತಾ ಇಲ್ವಾ? ನಮಸ್ಕಾರ, eedina.comಗೆ ಸ್ವಾಗತ. ನಾನು ಜಿಎಂ ಪವಿತ್ರ. ಚನ್ನರಾಯಪಟ್ಟಣದ 13 ಹಳ್ಳಿಗಳ ಸಂತ್ರಸ್ತ ರೈತರು ನಮ್ಮ ಬದುಕು ಈ ಮಣ್ಣಿನಲ್ಲಿದೆ, ಈ ಮಣ್ಣಿನ ಮಕ್ಕಳ ಭವಿಷ್ಯ ನಿಮ್ಮ ಕೈಲಿದೆ ಅನ್ನೋ ಘೋಷವಾಕ್ಯದ ಜೊತೆಗೆ ದೇವನಹಳ್ಳಿಯ ನಾಡ ಕಚೇರಿ ಮುಂಭಾಗದಲ್ಲಿರುವ ಧರಣಿ ಸ್ಥಳದಲ್ಲಿ ಉಪವಾಸ ಸತ್ಯಾಗ್ರಹ ನಡೆಸಿದ್ದಾರೆ. ರೈತರ ಈ ಹೋರಾಟಕ್ಕೆ ನೈತಿಕ ಬೆಂಬಲ ತುಂಬೋಕೆ ಹಿರಿಯ ಗಾಂಧಿವಾದಿ ಸಂತೋಷ್ ಕೌಲಗಿ ಅವರು ಸಹ ಉಪವಾಸದಲ್ಲಿ ಪಾಲ್ಗೊಂಡಿದ್ದಾರೆ. ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ನಡೆದಿರುವಂತಹ ಭೂಮಿ ಸತ್ಯಾಗ್ರಹದಲ್ಲಿ ಖ್ಯಾತ ನಟ ಪ್ರಕಾಶ್ ರೈ ಆದಿಯಾಗಿ ನಾಡಿನ ಅನೇಕ ಸಂವೇದನಾಶೀಲ ಕಲಾವಿದರು, ರಂಗಕರ್ಮಿಗಳು ಉಪವಾಸ ನಿರತ ರೈತರನ್ನ ಬೆಂಬಲಿಸಿ ಬೆಂಬಲ ಉಪವಾಸ ಸತ್ಯಾಗ್ರಹ ಕೂತಿದ್ರು. ಒಂದ್ ಕಡೆ ಚನ್ನರಾಯಪಟ್ಟಣದ 13 ಹಳ್ಳಿಗಳ ಸಂತ್ರಸ್ತ ರೈತರು ನಮ್ಮ ಬದುಕು ಈ ಮಣ್ಣಿನಲ್ಲಿದೆ, ಈ ಮಣ್ಣಿನ ಮಕ್ಕಳ ಭವಿಷ್ಯ ನಿಮ್ಮ ಕೈಲಿದೆ ಅನ್ನೋ ಘೋಷವಾಕ್ಯದ ಜೊತೆಗೆ ದೇವನಹಳ್ಳಿಯ ನಾಡ ಕಚೇರಿ ಮುಂಭಾಗದಲ್ಲಿರುವಂತಹ ಧರಣಿ ಸ್ಥಳದಲ್ಲಿ ಉಪವಾಸ ಸತ್ಯಾಗ್ರಹ ಶುರು ಮಾಡಿದ್ದಾರೆ. ಇನ್ನೊಂದು ಕಡೆ ರಾಜ್ಯ ಸಚಿವ ಸಂಪುಟದ 2025ನೇ ಸಾಲಿನ 14ನೇ ಸಭೆಯನ್ನ ಸಾರ್ಕ್ ಸಮ್ಮೇಳನ ನಡೆಸಿದಂತಹ ವಿಶ್ವವಿಖ್ಯಾತ ನಂದಿಗಿರಿಧಾಮದಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಸೊ ಮುಖ್ಯಮಂತ್ರಿ ಹಾಗೂ ಸಚಿವರು ಸಹ ನಂದಿ ಬೆಟ್ಟಕ್ಕೆ ಹೋಗಿದ್ರು. ಅಷ್ಟೇ ಅಲ್ಲ, ಸಚಿವ ಸಂಪುಟ ಸಭೆ ಹಿನ್ನೆಲೆ ನಂದಿ ಬೆಟ್ಟದಲ್ಲಿ ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಂಡಿದ್ರು. ಮಯೂರ ಹೋಟೆಲ್ನಲ್ಲಿ ಸಚಿವ ಸಂಪುಟ ಸಭೆಗೆ ಬೇಕಾದಂತಹ ತಾತ್ಕಾಲಿಕ ಸಭಾಂಗಣ ನಿರ್ಮಾಣ ಆಗಿತ್ತು. ಹೋಟೆಲನ್ನ ಸಭಾಂಗಣದಲ್ಲಿ ಪರಿವರ್ತಿಸಲಾಗಿತ್ತು. ಸಂಪುಟ ಸಭೆ ನಡೆಯೋ ಜಾಗದಲ್ಲಿ ಸಭಾ ವೇದಿಕೆ, ಪತ್ರಿಕಾಗೋಷ್ಠಿ ನಡೆಸೋಕೆ ವ್ಯವಸ್ಥೆ ಮಾಡಲಾಗಿತ್ತು. ಬೆಟ್ಟದ ಮೇಲಿನ ವಸತಿ ನಿಲಯಗಳನ್ನ ಸುಣ್ಣ ಬಣ್ಣ ಬಳಿದು ಸಿಂಗರಿಸಲಾಗಿತ್ತು. ನಾನಾ ಹೂವಿನ ಗಿಡಗಳನ್ನು ಬಳಸಿ ಅಲಂಕಾರ ಮಾಡಲಾಗಿತ್ತು. ಅಷ್ಟೇ ಅಲ್ಲ, ಸಂಪುಟ ಸಭೆಗೆ ಆಗಮಿಸಿದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಸಚಿವರನ್ನ ಆಹ್ವಾನಿಸೋಕೆ ನಾನಾ ವಿನ್ಯಾಸದ ಫ್ಲೆಕ್ಸ್ ಮತ್ತು ಬ್ಯಾನರ್ಗಳು ರಸ್ತೆಯುದ್ದಕ್ಕೂ ರಾರಾಜಿಸ್ತಾ ಇತ್ತು. ಬೃಹತ್ ಸ್ವಾಗತ ಕಮಾನುಗಳಲ್ಲಿ ಆಯಕಟ್ಟಿನ ಸ್ಥಳಗಳಲ್ಲಿ ಹಾಕಲಾಗಿತ್ತು. ಎಲ್ಲೆಲ್ಲೂ Congress ಪಕ್ಷದ ಬಾವುಟಗಳು ಆರ್ಭಟಿಸ್ತಾ ಇತ್ತು. ಸಚಿವ ಸಂಪುಟ ಸಭೆಯೋ ಇಲ್ಲ ಪಕ್ಷದ ಸಭೆಯೋ ಅನ್ನೋ ಅನುಮಾನ ಮೂಡಿಸೋ ರೀತಿ ಸಿಂಗರಿಸಲಾಗಿತ್ತು. ಜೊತೆಗೆ ಸಚಿವ ಸಂಪುಟ ಸಭೆ ಹಿನ್ನೆಲೆ ಸಂಪುಟ ಸಚಿವರಿಗೆ ವಿಶೇಷ ಔತಣಕೂಟ ಏರ್ಪಡಿಸಿದ್ರು. ಸಸ್ಯಾಹಾರ ಮತ್ತು ಮಾಂಸಾಹಾರ ವ್ಯವಸ್ಥೆ ಇತ್ತು. ಹಾಗೆಯೇ ನಂದಿ ಬೆಟ್ಟದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಮಾಡಲಾಗಿತ್ತು. ಸರ್ಕಾರಕ್ಕೆ ಸಚಿವ ಸಂಪುಟ ಸಭೆ ನಡೆಸೋಕು ಮುನ್ನ ಒಮ್ಮೆಯೂ ರೈತರ ಹೋರಾಟ, ಉಪವಾಸ ಸತ್ಯಾಗ್ರಹ ನೆನಪೇ ಆಗಿಲ್ವಾ? ರೈತರು ಕೊಟ್ಟಂಥ ಅನ್ನ ತಿಂದು ಈಗ ರೈತರ ಹೊಟ್ಟೆ ಮೇಲೆ ಸರ್ಕಾರ ಹೊಡಿತಾ ಇದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಕರ್ನಾಟಕದ ರೈತರು ತಮ್ಮ ಭೂಮಿಯ ಉಳಿವಿಗಾಗಿ ದೇವನಹಳ್ಳಿಯಲ್ಲಿ ಉಪವಾಸ ಸತ್ಯಾಗ್ರಹದಲ್ಲಿ ತೊಡಗಿದ್ರು. ತಮ್ಮ ಜೀವನಾಧಾರವಾದ ಕೃಷಿ ಭೂಮಿಯನ್ನು ಕಾಪಾಡ್ಕೊಳ್ಳೋಕೆ ಹಗಲಿರುಳು ಹೋರಾಟ ನಡೆಸ್ತಾ ಇರುವಂತಹ ರೈತರ ಕಣ್ಣೀರು ರಾಜ್ಯ ಸರ್ಕಾರಕ್ಕೆ ಕಾಣಿಸ್ತಾ ಇಲ್ವಾ?
ಒಂದ್ ಕಡೆ ರೈತರು ತಮ್ಮ ಹಕ್ಕುಗಳಿಗಾಗಿ ಬೀದಿಗಿಳಿದು ಧರಣಿ, ಪ್ರತಿಭಟನೆ, ಉಪವಾಸದಂತ ಹೋರಾಟಗಳನ್ನ ಮಾಡ್ತಿದ್ದಾರೆ. ಆದರೆ ಇನ್ನೊಂದು ಕಡೆ ರಾಜ್ಯ ಸರ್ಕಾರ ಚಿಕ್ಕಬಳ್ಳಾಪುರದ ನಂದಿ ಬೆಟ್ಟದ ಮಯೂರ ಸಭಾಂಗಣದಲ್ಲಿ ಐಷಾರಾಮಿ ಸಚಿವ ಸಂಪುಟ ನಡೆಸಿದೆ. ಇದನ್ನ ನೋಡಿದ್ರೆ ರೈತರನ್ನ ಸರ್ಕಾರ ಮರ್ತಂತಿದೆ. ಯಾಕಂದ್ರೆ ಸಚಿವ ಸಂಪುಟ ಸಭೆಯಲ್ಲಿ ದೇವನಹಳ್ಳಿ ಭೂಸ್ವಾಧೀನ ವಿಚಾರ ಪ್ರಸ್ತಾಪ ಆಗ್ಬಹುದು ಅನ್ನೋ ನಿರೀಕ್ಷೆ ಇತ್ತು. ಆದರೆ ಈ ವಿಚಾರದ ಪ್ರಸ್ತಾಪನೇ ಇಲ್ಲ. ಬಳಿಕ ಪತ್ರಿಕಾಗೋಷ್ಠಿಯಲ್ಲಾದ್ರೂ ದೇವನಹಳ್ಳಿ ವಿಚಾರ ಎತ್ತಬಹುದು ಅನ್ನೋ ನಿರೀಕ್ಷೆಯೂ ಸಹ ಹುಸಿಯಾಗಿದೆ. Congress ಸರ್ಕಾರ ಈ ಸಭೆಯಲ್ಲಿ ರೈತರ ಹೋರಾಟಕ್ಕೆ ಸಂಬಂಧಪಟ್ಟಂತೆ ತುಟಿಕ್ ಪಿಟಿಕ್ ಅಂದಿಲ್ಲ. ದೇವನಹಳ್ಳಿ ರೈತ ಹೋರಾಟ ಶುರುವಾಗಿ 1178 ದಿನಗಳಾಗಿದೆ. ಹೈಟೆಕ್ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಪಾರ್ಕ್ ನಿರ್ಮಾಣಕ್ಕಾಗಿ 1777 ಎಕರೆ ಫಲವತ್ತಾದ ಭೂಮಿಯನ್ನ ರೈತರಿಂದ ಕಿತ್ಕೊಳ್ಳಲಾಗ್ತಾ ಇದೆ. ಈ ಪೈಕಿ 495 ಎಕರೆ ಭೂಮಿಯನ್ನ ಸ್ವಾಧೀನ ಪಡೆಯೋದಿಲ್ಲ ಅಂತ ಅಂದ್ರೂ ಸಹ ರೈತರು ತಮ್ಮ ಭೂಮಿಯನ್ನ ಬಿಟ್ಕೊಡಲ್ಲ ಅನ್ನೋ ಸ್ಪಷ್ಟ ನಿಲುವನ್ನ ತಾಳಿದ್ದಾರೆ. ಸೊ ಈ ಕೈಗಾರಿಕಾ ವಿಸ್ತರಣೆ ಮತ್ತು ರಾಜ್ಯದ ಕೃಷಿ ನೆಲೆನ ಉಳಿಸ್ಕೊಳ್ಳೋದ್ರ ಜೀವನೋಪಾಯದ ನಡುವೆ ಗೊಂದಲ ಹೆಚ್ಚುತ್ತಾ ಇದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ದೇವನಹಳ್ಳಿಯ ಸುತ್ತಮುತ್ತಲಿನ ಫಲವತ್ತಾದ ಭೂಮಿ ಬೆಂಗಳೂರಿನ ಆಹಾರ ಮತ್ತು ಪೌಷ್ಟಿಕಾಂಶ ಭದ್ರತೆಗೆ ಜೀವಸೆಲೆ. ಕೋವಿಡ್ ಲಾಕ್ಡೌನ್ ಅಂತ ಕಠಿಣ ಸಂದರ್ಭದಲ್ಲೂ ಈ ರೈತರು ನಗರಕ್ಕೆ ಹಣ್ಣು, ತರಕಾರಿ, ಹಾಲು ಮತ್ತು ಇತರ ಅಗತ್ಯ ವಸ್ತುಗಳನ್ನು ಒದಗಿಸಿದ್ದಾರೆ. ಸುತ್ತಮುತ್ತಲಿನ ಜಿಲ್ಲೆಗಳು ಒಟ್ಟಾಗಿ ವಾರ್ಷಿಕವಾಗಿ ಅಂದಾಜು ಸುಮಾರು 7ರಿಂದ 8 ಮಿಲಿಯನ್ ಟನ್ ತೋಟಗಾರಿಕಾ ಬೆಳೆಗಳನ್ನು ಉತ್ಪಾದಿಸುತ್ತೆ. ಆದರೆ ಸ್ಥಳೀಯ ಡೈರಿಗಳು ಪ್ರತಿದಿನ ಬೆಂಗಳೂರಿನ ನಂದಿನಿ, ಮದರ್ ಡೈರಿಗೆ 10 ಮಿಲಿಯನ್ ಲೀಟರ್ಗಿಂತನೂ ಹೆಚ್ಚು ಹಾಲನ್ನು ತಲುಪಿಸುತ್ತೆ. ಕರ್ನಾಟಕದ ಆರ್ಥಿಕ ಪ್ರಗತಿಗೆ ಕೈಗಾರಿಕಾ ಬೆಳವಣಿಗೆ ಮತ್ತು ಕೃಷಿ ಜೀವನೋಪಾಯ ಎರಡನ್ನೂ ಮೌಲ್ಯೀಕರಿಸುವ ಸಮತೋಲಿತ ವಿಧಾನದ ಅಗತ್ಯ ಇದೆ. ಅಭಿವೃದ್ಧಿ ಹೆಸರಲ್ಲಿ ಗ್ರಾಮೀಣ ಮತ್ತು ಕೃಷಿ ನೆಲೆಯನ್ನು ದುರ್ಬಲಗೊಳಿಸೋದು ಆಹಾರ ನೀಡೋ ಕೈಯನ್ನ ಕಚ್ಚದಂತೆ. ನೀವು ಖಾಲಿ ಹೊಟ್ಟೆಲಿ ಗೋಪುರಗಳನ್ನು ನಿರ್ಮಿಸೋಕೆ ಸಾಧ್ಯ ಇಲ್ಲ ಅನ್ನೋದನ್ನ ಮರಿಬೇಡಿ. ರೈತರ ಈ ಹೋರಾಟದ ನಡುವೆಯೇ ನಂದಿ ಬೆಟ್ಟಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar, ಇತರ ಸಚಿವರು ದೇವನಹಳ್ಳಿಯ ಮಾರ್ಗವಾಗಿಯೇ ಹೋಗಿದ್ದಾರೆ. ಆದರೆ ರೈತರ ಉಪವಾಸ, ಅವರ ಕಣ್ಣೀರು, ಅವರ ಆಕ್ರಂದನ ಸರ್ಕಾರಕ್ಕೆ ಕಾಣಿಸೇ ಇಲ್ಲ. ರೈತರ ಹೋರಾಟದ ಬಗ್ಗೆ ಒಂದು ಕ್ಷಣನೂ ಚಿಂತೆ ಮಾಡದೆ ಸರ್ಕಾರ ತನ್ನ ಯೋಜನೆಗಳನ್ನ ಮುಂದುವರಿಸ್ತಾ ಇದೆ. ಇದು ರೈತರಿಗೆ ಕೇವಲ ನಿರಾಸೆಯನ್ನ ಮಾತ್ರ ಅಲ್ಲ, ತಮ್ಮನ್ನ ಸಂಪೂರ್ಣವಾಗಿ ಕಡೆಗಣಿಸಲಾಗಿದೆ ಅನ್ನೋ ಭಾವನೆಯನ್ನ ತಂದಿದೆ. Congress ಪಕ್ಷ ಚುನಾವಣೆ ಟೈಮ್ನಲ್ಲಿ ರೈತರ ಪರವಾಗಿ ದೊಡ್ಡ ದೊಡ್ಡ ಭಾಷಣಗಳನ್ನ ಮಾಡಿತ್ತು. ರೈತರೊಂದಿಗೆ ನಾವಿದ್ದೇವೆ ಅಂತ ಘೋಷಿಸಿ ಅವರ ಹಿತವನ್ನ ಕಾಪಾಡೋ ಭರವಸೆ ಕೊಟ್ಟಿತ್ತು. ಆದರೆ ಅಧಿಕಾರಕ್ಕೆ ಬಂದ ನಂತರ ಆ ಭರವಸೆಗಳು ಗಾಳಿಯಲ್ಲಿ ಕರಗಿ ಹೋಗ್ಬಿಟ್ಟಿದೆ. ರೈತರಿಲ್ಲದೆ ರಾಜ್ಯದ ಆರ್ಥಿಕತೆ, ಸಮಾಜದ ಸ್ಥಿರತೆಯನ್ನು ಊಹಿಸೋಕ್ಕೂ ಸಾಧ್ಯ ಇಲ್ಲ. ಅವರ ಬೆವರು, ಶ್ರಮವೇ ಈ ರಾಜ್ಯದ ಜನರಿಗೆ ಅನ್ನ ಒದಗಿಸ್ತಾ ಇರೋದು. ಆದರೆ ಇಂದು ಆ ರೈತನೇ ತಮ್ಮ ಭೂಮಿಯ ಉಳಿವಿಗಾಗಿ ಉಪವಾಸ ಕೂತಿದ್ದಾನೆ. ಸರ್ಕಾರಕ್ಕೆ ಇದೊಂದು ಎಚ್ಚರಿಕೆಯ ಕರೆ ಆಗ್ಬೇಕಾಗಿದೆ. ರೈತರನ್ನ ಕಡೆಗಣಿಸಿ ಅವರ ಹಕ್ಕುಗಳನ್ನ ಕಿತ್ಕೊಂಡು ಮುಂದುವರಿಯೋ ಯಾವುದೇ ಯೋಜನೆ ದೀರ್ಘಕಾಲಿಕವಾಗಿ ಯಶಸ್ವಿ ಆಗೋಕೆ ಸಾಧ್ಯನೇ ಇಲ್ಲ.
ನಂದಿಬೆಟ್ಟದ ಸಚಿವ ಸಂಪುಟ ಸಭೆಯಲ್ಲಿ ಬಯಲುಸೀಮೆ ಜಿಲ್ಲೆಗಳ ಅಭಿವೃದ್ಧಿಗೆ ಯೋಜನೆಗಳನ್ನು ಘೋಷಿಸುವ ಚರ್ಚೆ ನಡೆದಿದೆ. ಆದರೆ ಈ ಅಭಿವೃದ್ಧಿ ಹೆಸರಲ್ಲಿ ರೈತರ ಜೀವನವನ್ನೇ ಕಸಿದುಕೊಂಡ್ರೆ ಅದು ಯಾವ ರೀತಿ ಅಭಿವೃದ್ಧಿ ಆಗತ್ತೆ? ಸರ್ಕಾರ ರೈತರ ಧ್ವನಿಗೆ ಕಿವಿಗೊಡದೇ ಇದ್ರೆ ಈ ಉಪವಾಸ ಸತ್ಯಾಗ್ರಹ ಇನ್ನಷ್ಟು ತೀವ್ರಗೊಂಡು ರಾಜ್ಯವ್ಯಾಪಿ ಹೋರಾಟಕ್ಕೆ ಕಾರಣ ಆಗ್ಬೋದು. ರೈತರಿಗೆ ನ್ಯಾಯ ಒದಗಿಸುವ ನಿರ್ಧಾರವನ್ನು ಕೈಗೊಂಡು ಸರ್ಕಾರ ತನ್ನ ರೈತಪರ ಭರವಸೆಗಳನ್ನು ಈಡೇರಿಸಬೇಕು. ಇಲ್ಲ ಅಂತಂದ್ರೆ ರೈತರ ಕಣ್ಣೀರು ಒಂದು ದೊಡ್ಡ ಶಾಪವಾಗಿ ಸರ್ಕಾರವನ್ನ ಕಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.